ಐತಿ. Hi friends, welcome back to my YouTube channel. So ನನ್ನ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತುಂಬ ದಿನ ಆದಮೇಲೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ನನ್ನ ಒಂದು ಸ್ಟಡಿ ರೂಮ್ನ ಜೊತೆಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ನಾನು ಇವತ್ತು ಬಂದು ಸ್ಟಡಿ ರೂಮ್, ನನ್ನ ಒಂದು ರೂಮ್, ನಾನಿರೋ ರೂಮ್ನ ಒಂದು ವಿಡಿಯೋ ಮಾಡಬೇಕಂತ ಹೇಳಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡು. ಅದೇ ರೀತಿ ಇನ್ನೊಂದು ಏನಂತ ಹೇಳಿದ್ರೆ, ನಾನು ಈ ಒಂದು ರೂಮ್ನ ಶಿಫ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಬಿಫೋರ್ ಆಗಿ ಈ ಒಂದು ರೂಮ್ನ ವೀಡಿಯೋ ಮಾಡಬೇಕು ನನ್ನ ಒಂದು ಮೆಮೊರೀಸ್ಗೋಸ್ಕರ ಅಂತ ಹೇಳಿ. ನಾನು ತುಂಬ ಓದೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಓದಿದ್ದು ಇದೇ ರೂಮಲ್ಲೇ. ಬಟ್ ಇವಾಗ ನಾನು ಅನ್ಫಾರ್ಚುನೇಟ್ಲಿ ರೂಮ್ನ ಶಿಫ್ಟ್ ಮಾಡ್ತಾ ಇದ್ದೀನಿ. ಆ ರೂಮಿಂದ ನಾನು ನನ್ನ ಒಂದು ಹೊಸ ರೂಮಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಒಂದು ಹೊಸ ರೂಮ್ ವೀಡಿಯೋನೂ ಕೂಡ ಆದಷ್ಟು ಬೇಗ ನಿಮಗೆ ತಿಳಿಸ್ತೀನಿ. ಅದೇ ರೀತಿ ಈ ಒಂದು ನನ್ನ ಓಲ್ಡ್ ಸ್ಟಡಿ ರೂಮ್ ಕೂಡ ಹೇಗಿತ್ತು, ಅದೇ ರೀತಿ ನಾನಲ್ಲಿ ಹೇಗಿದ್ದೆ ಅಂತ ಹೇಳಿ ನಿಮ್ಮ ಜೊತೆ ಒಂದು ಎಕ್ಸ್ಪೀರಿಯೆನ್ಸ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವಿಡಿಯೋ ನೋಡಿ ಲೈಕ್ ಮಾಡಿ. ಅದೇ ರೀತಿ ನೆಕ್ಸ್ಟ್ ನಾನು ಯಾವ ರೀತಿ ಕಂಟೆಂಟ್ ಮೇಲೆ ವಿಡಿಯೋಸ್ ಮಾಡಬೇಕು ಅಂತ ಹೇಳಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಬನ್ನಿ ನನ್ನ ಒಂದು ಸ್ಟಡಿ ರೂಮ್ಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಯಾವ ರೀತಿ ಆಗಿದೆ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ನನ್ನ ಒಂದು ಸ್ಟಡಿ ರೂಮ್ನ ವೀಡಿಯೋ ಮಾಡೋದಕ್ಕಿಂತ ಮುಂಚೆ ನಾನು ಒಂದು ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ. ಇನ್ಫಾರ್ಮೇಷನ್ ಅನ್ನೋದಕ್ಕಿಂತ ನಾನು ಬೈ ಮಾಡಿರೋದನ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಫ್ಲಿಪ್ಕಾರ್ಟಲ್ಲಿ ತುಂಬ ಆಫರ್ಸ್ ನಡೀತಿರೋದ್ರಿಂದ ನಾನು ಈ ಒಂದು ಬ್ಯಾಗ್ನ ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದೀನಿ. ಸೊ ಇದು ಬಂದು ತುಂಬಾ ಜಾಸ್ತಿ ಪ್ರೈಸ್ ಆಗುತ್ತೆ. ಆಫರ್ ಇರೋದ್ರಿಂದ ಇದು ಬಂದು 400 ನಿಯರ್ ಆಗಿದೆ. ಸೊ ತುಂಬಾ ಚೆನ್ನಾಗಿದೆ ಬ್ಯಾಗು. ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡೋಂಗೆ ಇಲ್ಲ, ತುಂಬ ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ನಾವು ಆಚೆ ಅಂಗಡೀಲಿ ಬೈ ಮಾಡಿದ್ರೆ ಹೇಗಿರುತ್ತೋ ಅದೇ ರೀತಿಯ ಕ್ವಾಲಿಟಿ ಆಗಿದೆ. ಸೊ ನಾನು ನನ್ನ ತಮ್ಮನ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೆ, ಅವನಿಗೋಸ್ಕರ ಇದು ಪರ್ಚೇಸ್ ಮಾಡಿರೋ ಬ್ಯಾಗು. ಸೊ ಅವನು ಹೇಳ್ತಾ ಇದ್ದ ತುಂಬ ಚೆನ್ನಾಗಿದೆ ಬ್ಯಾಗ್ ಅಂತ ಹೇಳಿ. ಸೊ ಏನಂತ ಹೇಳಿದ್ರೆ, ಕೆಲವೊಂದು ಆಫರ್ಸ್ ಡೈಲಿ ನಡೀತಾ ಇರುತ್ತೆ. 1 ರುಪಿಯಿಂದನೂ ಸ್ಟಾರ್ಟ್ ಆಗಿರುತ್ತೆ ನಿಮಗೆ ಆಫರ್ಸ್ ಫ್ಲಿಪ್ಕಾರ್ಟಲ್ಲಿ. ಮಿನಿಮಮಿಂದ ಮ್ಯಾಕ್ಸಿಮಮ್ವರೆಗೂ ಡೈಲಿ ಡೀಲ್ಸ್ ನಡೀತಾ ಇರುತ್ತೆ. ನೀವು ಅದರಲ್ಲಿ ಹೋಗಿ ಬೈ ಮಾಡ್ಬೋದು. ಯಾವುದರಿಂದ ಅಂತ ಹೇಳಿದ್ರೆ, ಅದರದ್ದೇ ಒಂದು ಲಿಂಕ್ ಇರುತ್ತೆ. ಅದನ್ನು ಟೆಲಿಗ್ರಾಮಲ್ಲಿ ನೀವು ಜಾಯ್ನ್ ಆದ್ರಿ ಅಂತ ಹೇಳಿದ್ರೆ ಡೈಲಿ ಅಪ್ಡೇಟ್ಸ್ನ ನೀವು ತೊಗೋಬೋದಾಗಿರುತ್ತೆ. ಸೊ ಆ ಒಂದು ಲಿಂಕ್ ಬೇಕಂತ ಹೇಳಿದ್ರೆ ನೀವು ತಪ್ಪದೆ ಕಮೆಂಟ್ ಮಾಡಿ. ನೀವು ಏನಾದರೂ ಆಫರ್ಸ್ನ ಬೈ ಮಾಡೋದಾದರೆ ತಪ್ಪದೆ ಅದರಲ್ಲಿ ಹೋಗಿ ಡೈಲಿ ವಿಸಿಟ್ ಮಾಡಿ. ನೀವು ಮನೆಗೆ ಬೇಕಾಗಿರ್ತಕ್ಕಂಥ ಅದೇ ರೀತಿ ನಿಮ್ಮ ಪರ್ಸ್ನಲ್ ಆಗಿರ್ಬೋದು, ಪ್ರಾಡಕ್ಟ್ಸ್ ಆಗಿರ್ಬೋದು, ಎಲ್ಲದನ್ನು ಕೂಡ ಆ ಒಂದು ಲಿಂಕ್ನ ಯೂಸ್ ಮಾಡಿ ನೀವು ಅಪ್ಡೇಟ್ಸ್ನ ತಿಳ್ಕೊಂಡು ಫ್ಲಿಪ್ಕಾರ್ಟಲ್ಲಿ ನೀವು ಬೈ ಮಾಡ್ಬೋದಾಗಿರುತ್ತೆ. ಸೊ ನನಗಂತೂ ಬ್ಯಾಗ್ ತುಂಬಾ ಇಷ್ಟ ಆಯಿತು, ವರ್ತಿದೆ ಈ ಬ್ಯಾಗು. ನೋಡ್ತಾ ಇರ್ಬೋದು ನೀವು, ಒಳಗಡೆನೂ ಕೂಡ ತುಂಬಾ ಸ್ಪೇಸ್ ಇದೆ. ಇದರಲ್ಲಿ ಲ್ಯಾಪ್ಟಾಪ್ನು ಕೂಡ ಕ್ಯಾರಿ ಮಾಡ್ಬೋದು, ಬಟ್ಟೆನೂ ಕೂಡ ಕ್ಯಾರಿ ಮಾಡ್ಬೋದು, ಕಾಲೇಜ್, ಸ್ಕೂಲ್ ಎಕ್ಸೆಟ್ರಾ ಈ ರೀತಿಯಾಗಿ ಆಫೀಸ್ ವರ್ಕು ಕೂಡ ನೀವು ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಫ್ಲಿಪ್ಕಾರ್ಟಲ್ಲೂ ಕೂಡ ಬ್ಯಾಗ್ನ ಬೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ನೋಡಿ. ಇಷ್ಟ ಆದವರು ಲಿಂಕ್ ಬೇಕಂತ ಹೇಳಿದ್ರೆ ನಾನು ಹಾಕ್ತೀನಿ. ಸೊ ಹೋಗ್ಬಿಟ್ಟು ಜಾಯ್ನ್ ಆಗಿ ಡೈಲಿ ಡೀಲ್ಸ್ನ ನೀವು ನೋಡಿಕೊಂಡು ಏನು ತೊಗೋಬೋದಾಗಿರುತ್ತೆ. ಪ್ರತಿಯೊಂದು ಐಟಮ್ಸು ಕೂಡ ನಿಮಗೆ ಅಲ್ಲಿ ಅವೈಲಬಲ್ ಇರುತ್ತೆ.
ಸೊ ಫ್ರೆಂಡ್ಸ್, ಇವಾಗ ಬನ್ನಿ ನನ್ನ ರೂಮಿಗೆ ಕರ್ಕೊಂಡು ಹೋಗ್ತೀನಿ. ನನ್ನ ರೂಮ್ ಬಂದು ಮೇಲ್ಗಡೆ ಇರೋದು. ಸೊ ಇವಾಗ ಮೊದಲನೇದಾಗಿ ಇಲ್ಲಿಂದ ಹೋಗೋಣ. ಈ ಮನೆ ಬಂದು ವೀಡಿಯೋನ ನಾನು ಫುಲ್ ಕಂಪ್ಲೀಟ್ ವೀಡಿಯೋನ ನಾನು ಗೃಹ ಪ್ರವೇಶ ಟೈಮಲ್ಲಿ ಮಾಡಿ ಹಾಕಿದ್ದೀನಿ. ಸೊ ಯಾರು ಇನ್ನೂ ಆ ಒಂದು ವೀಡಿಯೋನ ನೋಡಿಲ್ಲ, ಹೋಗಿ ಪ್ಲೀಸ್ ತಪ್ಪದೆ ನನ್ನ ಒಂದು, ಅಂದರೆ ಈ ಚಾನಲಲ್ಲಿಲ್ಲ, ಓಲ್ಡ್ ಚಾನಲ್, ಆ ಒಂದು ತನು ಶೈಲ್ ಏನು Tanu Shy ಉಪ್ಪಾರ್ ಅಂತ ಹೇಳಿದೆ, ಆ ಚಾನಲಲ್ಲಿ ಸಿಗುತ್ತೆ ನಿಮಗೆ.
ಯಾಕವ ಹಿಂಗ್ ಮಾಡ್ತದೀಯ? ಹೋದ್ರ ನಾಗಮಾಮರು?
ಅದು ಬಂದು ನನ್ನ ಒಂದು ಮುಂಚಿನ ಯೂಟ್ಯೂಬ್ ಚಾನಲ್ ಆಗಿತ್ತು. ಇದು ಬಂದು ನಾನು ವ್ಲಾಗ್ಸ್ಗೋಸ್ಕರನೇ ಪರ್ಟಿಕ್ಯುಲರ್ ಆಗಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಬಂದ್ವಿ. ಇಲ್ಲಿ ಏನಂತ ಹೇಳಿದ್ರೆ ಮೇಲ್ಗಡೆ ಬಂದು ಎರಡು ರೂಮ್ ಇದ್ದಾವೆ. ನಾನು ಇದರಲ್ಲಿ ಫಸ್ಟ್ ರೂಮಲ್ಲಿರೋದು. ನನ್ನ ಒಂದು ರೂಮ್ ಒಳಗಡೆ ಈ ರೀತಿಯಾಗಿದೆ. ಸೊ ವಿಡಿಯೋ ನಾನೇ ಮಾಡ್ತಿರೋದ್ರಿಂದ ಕೈಯಲ್ಲಿ ಇಟ್ಕೊಂಡು ಮೊಬೈಲ್ ಸ್ವಲ್ಪ ಕಷ್ಟ ಆಗ್ತಿದೆ, ಇರಲಿ. ಇವಾಗ ಡೋರ್ ಓಪನ್ ಮಾಡಿದ ತಕ್ಷಣ ನಿಮಗೆ ಎಂಟ್ರೆನ್ಸ್ ಈ ರೀತಿಯಾಗಿದೆ. ಎಂಟ್ರೆನ್ಸೇ ಒಂದು ಸ್ಮಾಲ್ ಸ್ಪೇಸ್ ಸಿಗುತ್ತೆ. ಇದು ಬಂದು ಈ ಕಡೆ ಮಧ್ಯೆ ಒಂದು ಗೋಡೆನ ಇಟ್ಬಿಟ್ಟು ವಾಲ್ನ ಆ ಕಡೆನೂ ರೂಮ್ ಮಾಡಿದ್ದೀವಿ, ಈ ಕಡೆನೂ ರೂಮ್ ಮಾಡಿದ್ದೀವಿ. ಎರಡು ಕಡೆನೂ ನೀವು ಯೂಸ್ ಮಾಡ್ಕೋಬೋದು. ಇದು ಬಂದು ಆಲ್ರೆಡಿ ಹೇಳಿದ್ದೆ ನಿಮಗೆ, ಇದು ನಮ್ಮ ಮನೆ ಅಲ್ಲ, ನಮ್ಮ ಅತ್ತೆಯವ್ರ ಮನೆ. ನಮ್ಮ ಅತ್ತೆಯವ್ರ ಮನೆ ಮೇಲ್ಗಡೆ ನಾನು ಓದೋದಕ್ಕೋಸ್ಕರ ರೂಮ್ನ ಅರೇಂಜ್ ಮಾಡ್ಕೊಂಡಿರ್ತಕ್ಕಂಥದ್ದು. ಅವ್ರ ರೂಮಲ್ಲೇ ನಾನು ಇರ್ತಿದ್ದಿದ್ದು ಮೋರ್ ಓವರ್. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕಿಟಕಿ ತುಂಬಾ ವಿಶಾಲವಾಗಿ ಇಟ್ಟಿದ್ದಾರೆ. ಈ ಕಡೆ ಒಂದು ಕಿಟಕಿ ಇದೆ ನನ್ನ ಒಂದು ರೂಮ್ಗೆ. ಎರಡು ಕಿಟಕಿ ಇದೆ ಟೋಟಲ್ ಆಗಿ ಈ ಒಂದು ರೂಮ್ಗೆ. ಈ ಕಡೆ ಮತ್ತು ಈ ಕಡೆ ಇವಾಗ ತೋರಿಸ್ತೀನಿ ನೋಡಿ, ಈ ಕಡೆ ಎರಡು ಕಡೆನೂ ಕೂಡ ಕಿಟಕಿನ ಇಟ್ಟಿದ್ದಾರೆ. ನಾನು ತುಂಬ ಓವರಾಗಿ ಏನು ರೂಮ್ನ ಬಿಲ್ಡ್ ಮಾಡಿಲ್ಲ, ತುಂಬ ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ರೂಮ್ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಇದೆ. ಇಲ್ಲಿ ನೀವು ವಾಶ್ರೂಮ್ ನೋಡ್ತಾ ಇರ್ಬೋದು. ಸೊ ವಾಶ್ರೂಮು ಈ ಕಡೆ ಒಂದು ವೆಸ್ಟರ್ನ್ ಕಮೋಡ್ ಇದೆ, ಈ ಕಡೆ ಸ್ನಾನಕ್ಕಿದೆ. ಈ ರೀತಿಯಾಗಿದೆ ಈ ಒಂದು ರೂಮ್ನ ಒಂದು ವಾಶ್ರೂಮ್. ನಾನು ಊರಿಗೆ ಹೋಗಿದ್ದೆ, ಊರಿಂದ ಬಂದು ಇವತ್ತೇ ವಿಡಿಯೋ ಮಾಡ್ತಿರೋದು. ಹಂಗಾಗಿ ರೂಮ್ ಎಲ್ಲ ಹೆಂಗಿತ್ತೋ ಹಂಗೆ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಡೆ ಬಂದು PC ಮತ್ತು PSIಗೆ ಬೇಕಾಗಿರೋ ಬುಕ್ಸ್ನ ಜೋಡಿಸಿಟ್ಕೊಂಡಿದ್ದೀನಿ. ಈ ಕಡೆ ಬಂದು ಹೈಸ್ಕೂಲ್ ಬುಕ್ಸ್, ಅದೇ ರೀತಿ ಕಾಲೇಜ್ ಬುಕ್ಸ್ನ ಜೋಡಿಸಿದ್ದೀನಿ. ಈ ಕಡೆ ನನ್ನ ಒಂದು ಕಾಲೇಜ್ ಡಿಗ್ರಿ ನೋಟ್ಸ್ ಇದ್ದಾವೆ. ಈ ಕಡೆ ಅಂತ ಹೇಳಿದ್ರೆ ಇಲ್ಲಿ ಸಾಮಾನ್ಯವಾಗಿ ನೋಡಿರ್ತೀರ ಈ ಬುಕ್ಸ್ ಎಲ್ಲ ಆಲ್ರೆಡಿ ಎಲ್ಲರೂ ಕೂಡ. ಈ ಕಡೆ ಇಟ್ಕೊಂಡಿದ್ದೀನಿ ಇಷ್ಟು ಎರಡು ಟೆಡ್ಡಿ ಮತ್ತು KS notes, xerox, ಅದು ಇದು ಒಂದು ಸ್ವಲ್ಪ ಇಲ್ಲಿ ಅರೇಂಜ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಈ ಒಂದು ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆವಾಗಲೇ ಹೇಳ್ದಾಗೆ ರೂಮ್ನ ಶಿಫ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಶಿಫ್ಟ್ ಮಾಡೋ ಮುಂಚೆ ಇವಾಗ ನಾನು ನಿಮಗೊಂದು ರೌಂಡ್ ನನ್ನ ರೂಮ್ನ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ನಾನು ಇಷ್ಟು ಬುಕ್ಸ್ನ ಇಲ್ಲಿ ನೀಟಾಗಿ ಜೋಡಿಸಿದ್ದೆ. ಸೊ ನನ್ನ ಒಂದು ಇನ್ನೊಂದು ರೂಮಿಗೆ ಶಿಫ್ಟ್ ಆದಮೇಲೆ ಅಲ್ಲಿ ಇನ್ನೂ ಕೂಡ ಬುಕ್ಸ್ ಇದ್ದಾವೆ. ಎಲ್ಲದನ್ನು ಜೋಡಿಸ್ಬಿಟ್ಟು ನಿಮಗೆ ಫೈನಲ್ ಆಗಿ ತೋರಿಸ್ತೀನಿ. ಸೊ ನಾನು ಈ ರೀತಿಯಾಗಿ ಸ್ಟಡಿ ಮಾಡ್ತಾ ಇದ್ದೆ. ಇದು ನೋಡ್ತಾ ಇರ್ಬೋದು, ನನ್ನ ಒಂದು ಸೈನ್ಸ್ ನೋಟ್ಸ್ ನಾನೇ ಓನಾಗಿ ನೋಟ್ಸ್ ಮಾಡಿರೋದು. ಸೊ ಪಾಯಿಂಟ್ ವೈಸ್ ಎಲ್ಲನೂ ಕೂಡ ನಾನು ನೀಟಾಗಿ ಬರೆದಿಟ್ಕೊಳ್ತಾ ಇದ್ದೆ, ಈ ರೀತಿಯಾಗಿ ಓದ್ತಾ ಇದ್ದೆ. ಇನ್ನು ನಾನು ಈ ರೂಮ್ನ ಮಿಸ್ ಮಾಡ್ಕೊತೀನಿ ತುಂಬ. ನಾನು ನೆಕ್ಸ್ಟ್ ನನ್ನ ಇನ್ನೊಂದು ರೂಮ್ಗೆ ಹೋಗ್ತಾ ಇದ್ದೀನಿ. ಆ ರೂಮಲ್ಲೂ ಕೂಡ ಈ ರೀತಿಯೇ ಸೆಟಪ್ ಮಾಡ್ಕೋಬೇಕು ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಈಗ ಓಕೆ, ಆ ಒಂದು ರೂಮ್ಗೂ ಕೂಡ ಕ್ಲೀನಿಂಗ್ ನಡೀತಾ ಇದೆ. ಆ ಒಂದು ವೀಡಿಯೋನೂ ನಿಮಗೆ ಆ್ಯಡ್ ಮಾಡ್ತೀನಿ ನಾನು. ಈ ರೂಮ್ನ ಅಂತೂ ನಾನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತೀನಿ. ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಜಿಮ್ ಐಟಮ್ ಅಂತೂ ಇಟ್ಟಿದ್ದಾರೆ. ಬಟ್ ನಾನಂತೂ ಒಂದು ದಿನಕ್ಕೂ ವೆಯ್ಟ್ ಲಿಫ್ಟಿಂಗ್ ಮಾಡಲಿಲ್ಲ.
ಜಸ್ಟ್ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಏನಂತ ಹೇಳಿದ್ರೆ ನೋಡ್ತಾ ಇರ್ಬೋದು, ಇಲ್ಲೇನು ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಸ್ಟರ್ಬೆನ್ಸ್ ಏನು ಕೂಡ ಇರಲಿಲ್ಲ. ತುಂಬ ಆರಾಮಾಗೇ ಇರ್ತಾ ಇದ್ದೆ ನಾನು. ಡೇ ಮಾರ್ನಿಂಗಿಂದ ಹಿಡಿದು ನೈಟ್ವರೆಗೂ ಇಲ್ಲೇ ಓದ್ಕೊಂಡು ಇಲ್ಲೇ ಮಲಗ್ತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಏನಂತ ಹೇಳಿದ್ರೆ ನಮ್ಮ ಅಜ್ಜಿ ಮನೆ ಹತ್ರ ಬಿಟ್ಟಿರೋ ಹುಣ್ಸೆಹಣ್ಣ ಇಲ್ಲಿ ಕಿತ್ಕೊಂಡು ಎಲ್ಲ ಮನೆಗೆ ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಅದನ್ನು ಕುಟ್ಟಿ ಕುಟ್ಟಿ ಹಾಕ್ತಾ ಇದ್ದಾರೆ. ಹುಣ್ಸೆಹಣ್ಣೆಲ್ಲ ಸಪ್ರೇಟ್ ಮಾಡಿದ್ದಾರೆ, ಹಣ್ಣು ಮತ್ತು ಅದೇ ಅದರೊಳಗಿರೋ ಬೀಜನ. ಇಲ್ಲಿ ಇನ್ನೊಂದು ಸ್ವಲ್ಪ ಒಣಗಾಕಿದ್ದಾರೆ. ಅಲ್ಲಿದೆ ನೋಡಿ ಮರ, ಅದರಲ್ಲೇ ಕಿತ್ತು ಅದನ್ನು ಒಣಗಿಸಿ ನೀಟಾಗಿ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಒಳಗಡೆ ಬಂದರೆ ನಮ್ಮಮ್ಮ ಸಾಂಬಾರು ಮಾಡೋದಕ್ಕಂತ ಹೇಳಿ ಸ್ವಲ್ಪ ಅಲಸಂದಿ ಕಾಳಿತ್ತು ಅಂತ ಹೇಳಿ ಯಾರೋ ಕೊಟ್ಟಿದ್ದನ್ನು ಬಿಡಿಸ್ತಾ ಇದ್ದಾರೆ. ನಮ್ಮಪ್ಪ ತಿನ್ನೋದಕ್ಕೆ ಅಂತ ಹೇಳಿ ಸ್ವಲ್ಪ ಬನ್ ತಂದಿದ್ದರು. ಬನ್ ಅಂತೂ ತುಂಬ ಸ್ಮೂತಾಗೇ ಇದೆ ನೋಡೋದಕ್ಕೆ. ಟೇಸ್ಟ್ ಕೂಡ ಮಾಡಿ ಹೇಳ್ತೀನಿ ಯಾವ ರೀತಿ ಆಗಿತ್ತು ಅಂತ ಹೇಳಿ. ಸೊ ಒಂದು ಹಾಲು ಪ್ಯಾಕೆಟು, ಅದೇ ರೀತಿ ಬ್ರೆಡ್ನು ಕೂಡ ತೊಗೊಂಡು ಬಂದಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತೇನಂತ ಹೇಳಿದ್ರೆ ನಮ್ಮ ಮನೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಏನಂತ ಹೇಳಿದ್ರೆ ಈ ಮನೆ ಹೊಸ ಮನೆ ಕೆಲಸ ನಡೀತಿರೋದ್ರಿಂದ ಸೊ ಈ ಮನೆಗೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಐಟಮ್ಸ್ನ ತೊಗೊಂಡು ಬರ್ತಾ ಇದ್ದಾರೆ. ಈ ಮನೆಗೆ ಇನ್ನೂ ಸ್ವಲ್ಪ ಟೈಲ್ಸ್ ಎಲ್ಲ ಬೇಕಾಗಿತ್ತು, ಅದಕ್ಕೋಸ್ಕರ ಬಾತ್ರೂಮ್ಗೆ ಅದೇ ರೀತಿ ಕೆಲವೊಂದು ಕಡೆ ಟೈಲ್ಸ್ನ ನಾನು ಮ್ಯಾಚ್ ಮಾಡಬೇಕು ಅಂತ ಹೇಳಿ ಹೇಳಿದ್ದೆ. ಸೊ ಹಂಗಾಗಿ ಇನ್ನೂ ಸ್ವಲ್ಪ ಪ್ಯಾಸೇಜ್ಗೂ ಅಲ್ಲಿಗೂ ಇಲ್ಲಿಗೂ ಕೂಡ ಟೈಲ್ಸ್ನ ತೊಗೊಂಡು ಬಂದಿದ್ದಾರೆ. ಸೊ ಈ ರೀತಿಯಾಗಿ ಇಲ್ಲಿ ಜೋಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಎಕ್ಸ್ಟ್ರಾ ಇವಾಗ ಮಾಡ್ಕೊಂಡಿರೋ ಟಾಯ್ಲೆಟ್ ಇದು. ಮೇಲ್ಗಡೆ ಮತ್ತು ಬೆಡ್ರೂಮಲ್ಲಿ ಎರಡು ವೆಸ್ಟರ್ನ್ ಮಾಡಿದ್ವಿ, ಹಂಗಾಗಿ ಹಾಲಲ್ಲಿ ಒಂದಿರಲಿ ಅಂತ ಹೇಳ್ಬಿಟ್ಟು ಜನರಲ್ ಟಾಯ್ಲೆಟ್ನು ಕೂಡ ಮಾಡಿದ್ದೀವಿ. ಸೊ ಇದು ಬಂದು ಇನ್ನು ಮನೆ ಕೆಲಸ ಎಲ್ಲ ನಡೀತಾ ಇದೆ, ಹಂಗಾಗಿ ಅಲ್ಲಲ್ಲೇ ಹರಡ್ಕೊಂಡಿದ್ದಾರೆ. ನಾವಿಲ್ಲಿ ಜಸ್ಟ್ ಬಂದು ಹೋಗೋದಕ್ಕೆ ಇಲ್ಲಿ ಮನೆಗೆ ಬಂದಾಗ ಏನು ಬೇಕೋ ಅಷ್ಟನ್ನು ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀವಿ. ಒಂದು TV ಮತ್ತು ಎರಡು ರೂಮಿಗೆ ಫ್ಯಾನ್ ಹಾಕಿದ್ದೀವಿ. ನಾವೇನು ಇಲ್ಲಿ ಕಂಪ್ಲೀಟಾಗಿ ಇನ್ನೂ ಶಿಫ್ಟ್ ಆಗಿಲ್ಲ, ಇಲ್ಲ ಇಲ್ಲಿ ಜಸ್ಟ್ ಸುಮ್ಮನೆ ಇಲ್ಲಿ ಬಂದಾಗ ಇಲ್ಲಿ ಇರೋದಕ್ಕೆ ಏನು ಬೇಕೋ ಅದನ್ನು ಇಟ್ಕೊಂಡಿದ್ದೀವಿ. ನಾವು ಇದ್ರ ಪಕ್ಕದಲ್ಲೇ ಒಂದು ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ, ನಾವೆಲ್ಲಿದ್ದೀವಿ ಯಾವ ಮನೇಲಿದ್ದೀವಿ ಅಂತ ಹೇಳಿ. ನಾವು ಬಂದು ಇದ್ರ ಪಕ್ಕದಲ್ಲೇ ಇರೋ ಒಂದು ದನದ ಮನೆ, ದನಕ್ಕೋಸ್ಕರ ಮಾಡಿರೋ ದನದ ಮನೆ ಇತ್ತು, ಅದರಲ್ಲೇ ಇದ್ದೀವಿ. ಒಂದು ಕಡೆ ದನಗಳನ್ನೆಲ್ಲ ಕಟ್ಕೊಂಡ್ಬಿಟ್ಟು ನಾವು ಅದೇ ಮನೇಲೇ ಇದ್ದೀವಿ. ಈ ಕಡೆ ಪಕ್ಕದಲ್ಲೇ ನಾವು ಹೊಸ ಮನೆಯನ್ನು ಕಟ್ಟಿಸ್ತಾ ಇರೋದು. ಆ ಒಂದು ಮನೆದು ಕೂಡ ವೀಡಿಯೋನ ಮಾಡಿ ಹಾಕ್ತೀನಿ ನಿಮಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಲ್ಲನ್ನ ತೊಗೊಂಡು ಬರ್ತಾ ಇದ್ದಾರೆ ನಮ್ಮಪ್ಪ, ಒಂದೊಂದೇ ಕಲ್ಲು ಎಲ್ಲ ತೊಗೊಂಡು ಬಂದು ಜೋಡಿಸ್ತಾ ಇದ್ದಾರೆ. ಬಾತ್ರೂಮ್ ಟೈಲ್ಸ್ ಅದೇ ರೀತಿ ಮೇಲ್ಗಡೆ ಸ್ವಲ್ಪ ಪ್ಯಾಸೇಜ್ ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಹಿಂದ್ಗಡೆ ಪ್ಯಾಸೇಜ್ ಇಷ್ಟಕ್ಕೆ ಕಲ್ಲು ಶಾರ್ಟೇಜ್ ಆಗಿತ್ತು, ಅದಕ್ಕೋಸ್ಕರ ಆ ಒಂದು ಕಲ್ಲನ್ನ ತೊಗೊಂಡು ಬಂದಿದ್ರು ಇವತ್ತು. ಇನ್ನೂ ಕೆಲಸ ಬಾಕಿ ಇದೆ ಇದು ಮಾಡೋದು. ಫೈನಲ್ ಕಂಪ್ಲೀಟ್ ಮನೆ ಆದಮೇಲೆ ನಿಮ್ಗೆ ವೀಡಿಯೋ ಕೂಡ ಮಾಡಿ ಹಾಕ್ತೀನಿ. ಇದು ಬಂದು ಇದೆಲ್ಲ ಟೈಲ್ಸು ಕೂಡ ಬಾತ್ರೂಮಿಗೆ ತಂದಿರೋದು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ಎಲ್ರಿಗೂ ಕೂಡ ಇದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you all.
ಆ ಫೋಟೋ ಹಾಕಿದ್ದೆಲ್ಲ ಹುಡುಗಿಯರ್ ಪಲ್ಲವಿನ?
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು ವಿಡಿಯೋ. ಇದು ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವ್ರು ತಪ್ಪದೆ ಲೈಕ್ ಮಾಡಿ. ಅದೇ ರೀತಿ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you all.